ಸಿನಿಮಾ ಎಂದ ಮೇಲೆ ಗಾಸಿಪ್ಗಳು ಇದ್ದೇ ಇರುತ್ತೆ. ಆದರೆ ಕೆಲವು ಬಾರಿ ಬರುವ ಗಾಸಿಪ್ಗಳು ನಟರಿಗೆ ಬಹಳ ಬೇಸರವನ್ನ ಉಂಟು ಮಾಡುತ್ತೆ. ಯಾವುದೇ ಆಧಾರ ಇಲ್ಲದೆ ಏನೋ ಒಂದು ಸುದ್ದಿ ಬಂದು ಗಾಳಿಯಲ್ಲಿ ತೇಲಿಬಿಡುತ್ತೆ. ನಟ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಕೂಡ ಆ ರೀತಿಯ ಒಂದು ಸುದ್ದಿ ಬಂದಿತ್ತಂತೆ. ಚಿತ್ರರಂಗಕ್ಕೆ ಬರುವ ಮುನ್ನ ಸ್ಮಗ್ಲಿಂಗ್ ಹಾಗೂ ಕಾನೂನು ಬಾಹಿರವಾಗಿ ಮೈನಿಂಗ್ ಮಾಡುತ್ತಾರೆ ಎಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ದರಂತೆ. ಅಂತಹ ವಿಷಯಗಳನ್ನ ಅಪ್ಪು ತನ್ನ ಪ್ರಾರಂಭದ ಸಿನಿ ದಿನಗಳಲ್ಲಿ ಎದುರಿಸಿದ್ದರಂತೆ. ಇಂತಹ ಘಟನೆಗಳ ಬಗ್ಗೆ ಪುನೀತ್ ಇದೀಗ ಮಾತನಾಡಿದ್ದಾರೆ. ಸದ್ಯ ಸುದ್ದಿವಾಹಿನಿಯಲ್ಲಿ ನಡೆದಿರುವ ಸಂದರ್ಶನದಲ್ಲಿ ಪುನೀತ್ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ನಟ ಸಾರ್ವಭೌಮ 25 ದಿನಗಳ ಸಂಭ್ರಮದಲ್ಲಿ ನಿರ್ದೇಶಕ ಪವನ್ ಒಡೆಯರ್ ಈ ವಿಶೇಷ ಸಂದರ್ಶನವನ್ನ ಮಾಡಿದರು. ಈ ವೇಳೆ ಅಪ್ಪು ತಮ್ಮ ಜೀವನದ ಅನೇಕ ಸಂಗತಿಗಳ ಬಗ್ಗೆ ಓಪನ್ ಆಗಿ ಮಾತನಾಡಿದರು. ಪುನೀತ್ ರಾಜ್ಕುಮಾರ್ ಅವರು ಬಾಲನಟನಾಗಿ ಹೆಸರು ಮಾಡಿದ್ದರು. ತಮ್ಮ ನಟನೆಗೆ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದರು. ಅದರ ನಂತರ ನಾಯಕನಾಗುವ ಮುಂಚೆ ಬಹಳ ವರ್ಷಗಳು ಚಿತ್ರರಂಗದಲ್ಲಿ ಇರಲಿಲ್ಲ. ಆ ವೇಳೆ ಪುನೀತ್ಗೆ ಬಿಸ್ನೆಸ್ ಮಾಡುವ ಆಸೆ ಇತ್ತು. ಅದೇ ರೀತಿ ವ್ಯವಹಾರಗಳಲ್ಲಿ ತೊಡಗಿದ್ದ ಪುನೀತ್ ಬಗ್ಗೆ ಅನೇಕ ಸುಳ್ಳು ಸುದ್ದಿಗಳು ಬಂದಿದ್ದವಂತೆ. ಪುನೀತ್ ಬಿಸ್ನೆಸ್ ಮಾಡುವ ವೇಳೆ ಅನೇಕ ಸುಳ್ಳು ಸುದ್ದಿಗಳು ಬಂದವಂತೆ. ಪುನೀತ್ ಸ್ಮಗ್ಲಿಂಗ್ ಹಾಗೂ ಕಾನೂನು ಬಾಹಿರವಾಗಿ ಮೈನಿಂಗ್ ಮಾಡುತ್ತಿದ್ದಾರೆ ಅಂತ ಕೆಲವು ಪೇಪರ್ಗಳಲ್ಲಿ ಬರೆದರಂತೆ. ಯಾವುದೇ ರೀತಿಯ ತಪ್ಪು ಮಾಡದೇ ಇದ್ದರೂ ಆ ಸಮಯದಲ್ಲಿ ಈ ರೀತಿಯ ಸುದ್ದಿ ಬಂತು ಎಂದು ಪುನೀತ್ ಅವರು ಹೇಳಿಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಯಾವತ್ತಿಗೂ ಜನರು ಗೌರವ ನೀಡುವ ಕೆಲಸವನ್ನ ಮಾಡಬೇಕು ಎಂದು ಇಷ್ಟಪಡ್ತಾರಂತೆ. ಮನೆಗೆ ಒಳ್ಳೆಯ ಮಗ ಆಗಬೇಕು ಎನ್ನುವುದು ನನಗೆ ಇತ್ತು. ತಂದೆಯ ನೋಡಿದರೆ ಭಯ ಇತ್ತು. ಅವರಿಂದ ಬೈಸಿಕೊಳ್ಳಬಾರದು ಅಂತ ಸರಿಯಾಗಿ ನಡೆದುಕೊಳ್ಳುತ್ತಿದ್ದೆ. ಮರ್ಯಾದೆ ಎನ್ನುವುದನ್ನ ನಾನು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟುಕೊಂಡಿರುತ್ತೇನೆ ಅಂತಾರೆ ಪುನೀತ್ ರಾಜ್ಕುಮಾರ್. ಚಿಕ್ಕ ಹುಡುಗ ಆಗಿದ್ದಾಗ ತಂದೆಯ ಜೊತೆ ಹೋಗುತ್ತಿದ್ದ ಪುನೀತ್ಗೆ ನಾನು ಹೀರೋ ಆಗಬೇಕು, ಹೀರೋ ಆದರೆ ಎಲ್ಲರೂ ಗೌರವ ನೀಡುತ್ತಾರೆ ಅನ್ನುವ ಆಸೆ ಇತ್ತಂತೆ. ಆದರೆ ದೊಡ್ಡವರಾದ ಮೇಲೆ ನನ್ನನ್ನ ಯಾರು ನೋಡುತ್ತಾರೆ ಅಂತ ಅನಿಸಿತ್ತು. ಬಳಿಕ ಒಂದಷ್ಟು ತಯಾರಿ ಮಾಡಿಕೊಂಡು ಬಂದೆ ಎಂದು Power Star Puneeth Rajkumar ಹೇಳಿದ್ದಾರೆ.